ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರ್ಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಪ್ರಸನ್ನ ವೆಂಕಟದಾಸರ ಒಂದು ರಚನೆಯನ್ನು ಹಾಡುಳಿದ್ದೀನಿ, ಎಂಥ ಶ್ರೀಮಂತನಂತನೋ ಗೀತೆಯನ್ನು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರುವಂಥ ತಮ್ಮೆಲ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಕೋರ್ಕೊಳ್ತೀನಿ. ಸಾಕಷ್ಟು ಹರಿದಾಸರ ಗೀತೆಗಳನ್ನ ನಾನು ಹಾಕ್ತಾಯಿದ್ದೀನಿ, ಇನ್ನು ಮುಂದೆನೂ ಹಾಕ್ಕೊಳ್ಳಿದ್ದೀನಿ, ಜನಪದ ಗೀತೆಗಳನ್ನೂ ಹಾಕ್ಕೊಳ್ಳಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನನ್ನ ವಿಡಿಯೋಗಳನ್ನ ನೋಡಬೇಕು ಅಂತ ಕೋರ್ಕೊಳ್ತೀನಿ. ಈಗ ಗೀತೆಯನ್ನು ಪ್ರಾರಂಭ ಮಾಡ್ತೀನಿ. Entha sreemanthaananthano, Entha sreemanthaananthano, ಶ್ರೀಕಾಂತೆಯ ಕಾಂತ Entha sreemanthaananthano, Entha sreemanthaananthano, ಶ್ರೀಕಾಂತೆಯ ಕಾಂತ Entha sreemanthaananthano. ಬೊಮ್ಮನು ಹೆಮ್ಮಗ ಮೊಮ್ಮ ಮೃಡಮ್ಮರಿ ಮೊಮ್ಮ ಶಚಿಮ್ಮ ಸ್ಮರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ Entha sreemanthaananthano, ಶ್ರೀಕಾಂತೆಯ ಕಾಂತ Entha sreemanthaananthano, Entha sreemanthaananthano, ಶ್ರೀಕಾಂತೆಯ ಕಾಂತ Entha sreemanthaananthano. ಅಂಗರು ಹೆಂಗಳ ಅಂಗನಂತಗಡ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರದಂಗುಟ ಸಂಗದ ಜಗದ ಅಘಂಗಳ ಡಂಗಳ ಹಿಂಗಿ ಪಳಾಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವ ಹನ್ನರ ತುನ್ನ ಭವಾನ ಸುಖೋನ್ನತರನ್ನಗರ ನಿಜ ನಿನೆದುರಿನ್ಯಾರಿನ್ನೊಡೆಯನ್ನೇ Entha sreemanthaananthano, ಶ್ರೀಕಾಂತೆಯ ಕಾಂತ Entha sreemanthaananthano, Entha sreemanthaananthano, ಶ್ರೀಕಾಂತೆಯ ಕಾಂತ Entha sreemanthaananthano. ಬಲ್ಲ ಕೈವಲ್ಯಜ್ಞರೊಲ್ಲ ಬಸುಲ್ಲಭ ಬಲ್ಲಿದ ಕುಲ್ಲರ ದಲ್ಲಣನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನೀನಿಲ್ಲದಿನಿಲ್ಲ. ಬಲ್ಲ ಕೈವಲ್ಯಜ್ಞರೊಲ್ಲ ಬಸುಲ್ಲಭ ಬಲ್ಲಿದ ಕುಲ್ಲರದಲ್ಲಣನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನೀನಿಲ್ಲದಿನಿಲ್ಲ Entha sreemanthaananthano, ಶ್ರೀಕಾಂತೆಯ ಕಾಂತ Entha sreemanthaananthano, Entha sreemanthaananthano, ಶ್ರೀಕಾಂತೆಯ ಕಾಂತ Entha sreemanthaananthano.
ಅಂಬರ ದುಂಬಿಗೆ ತುಂಬೆ ವಿಶ್ವಂಬಸು ದುಂಬಿಲಿ ಇಂಬಿಟ್ಟು ಕೊಂಬ ಕೃಪಾಂಬುದಿ. ಅಂಬರ ದುಂಬಿಗೆ ತುಂಬೆ ವಿಶ್ವಂಬಸು ದುಂಬಿಲಿ ಇಂಬಿಟ್ಟು ಕೊಂಬ ಕೃಪಾಂಬುದಿ. ಇಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ. ಆ ಇಂಬಕ ದಂಬಕ ಬಿಂಬ ಪ್ರಸನ್ನ ವೆಂಕಟ ನಂಬಿದ ಬಿಂಬಿವನೆಂಬ ಕುಟುಂಬಿ Entha sreemanthaananthano, Entha sreemanthaananthano ಶ್ರೀಕಾಂತೆಯ ಕಾಂತ Entha sreemanthaananthano. ಬೊಮ್ಮನು ಹೆಮ್ಮಗ ಮೊಮ್ಮ ಮೃಡಮ್ಮರಿ ಮೊಮ್ಮ ಶಚಿಮ್ಮ ಸ್ಮರಮ್ಮ ಪರಮ್ಮ ಅಮ್ಮರು ಸಮೋಹ ನಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ Entha sreemanthaananthano ಶ್ರೀಕಾಂತೆಯ ಕಾಂತ Entha sreemanthaananthano, Entha sreemanthaananthano ಶ್ರೀಕಾಂತೆಯ ಕಾಂತ Entha sreemanthaananthano, Entha sreemanthaananthano ಶ್ರೀಕಾಂತೆಯ ಕಾಂತ Entha sreemanthaananthano, Entha sreemanthaananthano, Entha sreemanthaananthano. ಓ.